Bagepalli ಪಟ್ಟಣದ ಪತ್ರಕರ್ತರ ಭವನದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸುದ್ದಿಗೋಷ್ಠಿ ಆಯೋಜಿಸಿ ಪಾತಪಾಳ್ಯದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಸಮ್ಮುಖದಲ್ಲಿ ದಲಿತರು ರೋಲ್ ಕಾಲ್ ಮಾಡುವವರು ದಲಿತರ ಬೆದರಿಕೆಗಳಿಗೆ ನಾನು ಭಯ ಪಡುವವನಲ್ಲ ಎಂದು ಶಾಸಕ ಸುಬ್ಬಾರೆಡ್ಡಿ ನೀಡಿರುವ ಹೇಳಿಕೆಯನ್ನ ದಲಿತ ಸಂಘಟನೆಗಳ ಒಕ್ಕೂಟ ಖಂಡಿಸುತ್ತಿದ್ದು, ಸಾರ್ವಜನಿಕವಾಗಿ ದಲಿತರಿಗೆ ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸಿದ್ದಾರೆ. ದಲಿತ ಮುಖಂಡ ಚಿನ್ನ ಪೂಜಪ್ಪ ಮಾತನಾಡಿ, Bagepalli ಕ್ಷೇತ್ರದ ದಲಿತರ ಶೇಕಡ ಎಂಬತ್ತರಷ್ಟು ಮತಗಳನ್ನ ಪಡೆದಿರುವ ಸುಬ್ಬಾರೆಡ್ಡಿ ಮೂರನೇ ಅವಧಿಗೆ ಶಾಸಕರಾಗಿದ್ದಾರೆ. ಅಂತಹ ದಲಿತರ ಮತಗಳಿಂದ ಶಾಸಕರಾಗಿರುವ ನೀವು ಸರ್ಕಾರಿ ಜನಸ್ಪಂದನ ಕಾರ್ಯಕ್ರಮದ ವೇದಿಕೆಯಲ್ಲಿ ದಲಿತರು ರೋಲ್ ಕಾಲ್ ಮಾಡುವವರು ರೋಲ್ ಕಾಲ್ ದಲಿತರ ಬೆದರಿಕೆಗಳಿಗೆ ನಾನು ಹೆದರುವುದಿಲ್ಲ ಎಂದು ದಲಿತರ ಬಗ್ಗೆ ಕೀಳಾಗಿ ಮಾತನಾಡುವ ಅವಶ್ಯಕತೆ ಏನಿದೆ ಎಂದು ಶಾಸಕ ಸುಬ್ಬಾರೆಡ್ಡಿಯನ್ನ ಪ್ರಶ್ನಿಸಿದ್ದಾರೆ. ಈ ಕೂಡಲೇ ನೀವು ದಲಿತರಿಗೆ ಕ್ಷಮೆ ಯಾಚಿಸಬೇಕು ಎಂದು ಸಹ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ Guluru Lakshminarayana, Jayanth, Nagappa, N Narayanaswamy, Sai, D Eshwarappa, Gangulamma, Rajappa, Venkatesh, Eshwar, Ramadevi, N E Venkatesh, Anjinappa, Hosahudya Krishnappa ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಅವರು ಡಿ ಎಸ್ ಎಸ್ ಏನಾದರೂ ತಪ್ಪುಗಳನ್ನು ಮಾಡ್ತಾ ಇದೆ ಅಂತಂದ್ರೆ ಅದು ತಿದ್ದಲಿ, ಅದು ನಮಗೆ ಸಹಮತವಿದೆ. ಆದರೆ ಯಾವುದೇ ಯಾವುದೇ ತಪ್ಪು ಏನೂ ಇಲ್ದಿರ ಇಲ್ದಿರ ಈ ರೀತಿಯ ಹಗುರವಾದಂಥ ಹೇಳಿಕೆಗಳನ್ನು ನೀಡುವುದು ತಮ್ಮ ವ್ಯಕ್ತಿತ್ವಕ್ಕೆ ಸಮಂಜಸವಾದಂಥ ಹೇಳಿಕೆಯಲ್ಲ. ಇದನ್ನು ನಾವು ಖಂಡಿಸುತ್ತೇವೆ. ಇದನ್ನು ತಾವು ಈ ಹೇಳಿಕೆಯನ್ನು ಹಿಂಪಡೆಯಬೇಕು. ಸಾರ್ವಜನಿಕವಾಗಿ ಈ ಹೇಳಿಕೆಗೆ ನೀವು ಕ್ಷಮೆಯಾಚಿಸಬೇಕು ಅಂತೇಳಿ ಅವರಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಜೈ.
ವೇದಿಕೆ ಮೇಲೆ ಜನಸ್ಪಂದನ ಕಾರ್ಯಕ್ರಮ ಸರ್ಕಾರಿ ನೌಕರರಿದ್ರೂ ಕೂಡ ಅಲ್ಲಿ ವೇದಿಕೆ ಮೇಲೆ ನಮ್ಮನ್ನು ಅವಮಾನ ಮಾಡ್ತೀರಾ ಅಂದ್ರೆ ನಾವು ಏನು ದ್ರೋಹ ಮಾಡಿದ್ವಿ ತಮಗೆ? ನಮ್ಮ ಸಮುದಾಯ ನಿಮ್ಮನ್ನು ಓಟ್ ಹಾಕಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಅಲ್ಪಸಂಖ್ಯಾತರು, ಹಿಂದುಳಿದವರು ನಿಮಗೆ ಮತ ನೀಡಿಲ್ವಾ? ನೀಡಿದೀವಿ, ಮತ ನೀಡಿದ್ದೀವಿ. ಹಂಗಾಗಿ ಮುಂದಿನ ದಿನಗಳಲ್ಲಿ ಕ್ಷಮ. ಇಡೀ ಅಖಂಡ Kolar ಜಿಲ್ಲೆಯಲ್ಲಿ ಕರ್ನಾಟಕ ದಲಿತ ಸಂಘ ಸಂಸ್ಥೆ ಹುಟ್ಟಿ ಬೆಳೆದಿದೆ, ಇತಿಹಾಸ ಇದೆ ಒಂದು. ಅಂತ ಇತಿಹಾಸ ಇರ್ತಕ್ಕಂಥ ಜಿಲ್ಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಡಿಯಲ್ಲಿ ನೀವು ಶಾಸಕರಾಗಿ ಒಂದು ಜನಸ್ಪಂದ ಸರ್ಕಾರಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ನೀವು ಡಿ ಎಸ್ ಎಸ್ ಎನ್ ಮುಖಂಡರಿಗೂ ಕೇರ್ ಮಾಡಲ್ಲ ಅಂದ್ರೆ ಅದೇ ದಲಿತ ಮುಖಂಡರಿಂದಾನೇ ಎಂಬತ್ತು ಪರ್ಸೆಂಟ್ ಇರ್ತಕ್ಕಂಥ ದಲಿತ ಸಮುದಾಯದಿಂದ ತಾವು ಶಾಸಕರಾಗಿದ್ದೀರಾ. ಆಗಲೇ ನಮ್ಮ ಸ್ನೇಹಿತರು ಹೇಳಿದ್ರು, ನೀವು ಸಂವಿಧಾನ ಅಡಿಯಲ್ಲಿ ಶಾಸಕರಾಗಿ ಇವತ್ತಿನ ದಿವಸ ದಲಿತರನ್ನ ಉಗ್ರವಾಗಿ ಮಾತಾಡ್ತೀರಾ ಮಾತಾಡ್ತೀರಾ ಅಂದ್ರೆ ಮುಂಬರುವ ಮಾರ್ಚ್ ಏಪ್ರಿಲ್ ನಡೀತಕ್ಕಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ ನಮಗೆ ದಲಿತರು ಓಟು ಬೇಡ ಅಂತ ನೀವು ಹೇಳಲಿಕ್ಕೆ ರೆಡಿ ಇದ್ದೀರಾ ಅಂತ ನಾನು ಸವಾಲು ಹಾಕ್ತೀನಿ ಶಾಸಕರಿಗೆ. ನೀವು ದಲಿತ ಮುಖಂಡರನ್ನ ರೋಲ್ ಕಾಲ್ ಅಂತ ಮಾತಾಡ್ತೀರಾ, ಯಾರು ರೋಲ್ ಕಾಲ್ ಮಾಡ್ತಾ ಇದ್ದಾರೆ, ಯಾರು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಯಾರು ದೌರ್ಜನ್ಯ ಮಾಡ್ತಾ ಇದ್ದಾರೆ, ವೇದಿಕೆ ಮೇಲೆ ಬಂದು ಪ್ರೆಸ್ ಮೀಟ್ ಕೊಡಿ.
ಕೊಡಿ, ಕಾನೂನಿದೆ, ಕಾನೂನು ಪ್ರಕಾರ ಅದು ಅವ್ರ ಮೇಲೆ ತನಿಖೆ ಆಗುತ್ತೆ, ಕಾನೂನು ಕ್ರಮ ಹಾಕೋದು. ಯಾರಾದ್ರೂ ನಿಮ್ಮ ಜೀತಗಾರರಿದ್ದಾರೆ ನಿಮ್ಮ ಮನೆಯಲ್ಲಿ, ನಿಮ್ಮ ಹತ್ರ ಯಾರಾದ್ರೂ ಬಂದು ಬೇಡ್ಕೊಂಡವರ ನಮ್ಮ ದುಡ್ಡು ಕೊಡಿ ಕಾಸು ಕೊಡಿ ಅಂತ? ಕಷ್ಟಪಟ್ಟಿದ್ದೀರಿ, ಕಷ್ಟಪಟ್ಟಿದ್ದೀವಿ. ಬೋರ್ವೆಲ್ ಗಂಗಾ ಕಲ್ಯಾಣ ಯೋಜನೆ ಬೋರ್ವೆಲ್ಗಳು ಬರ್ತವೆ, ನಮಗೆ ಕೊಡ್ತೀರಿ, ಯಾರು ಕೊಡ್ತೀರಿ ಸ್ವಾಮಿ? ಎಲ್ಲರಿಗೂ ಜಾತಿ ನಿಗಮಗಳಿದಾವೆ, ಎಸ್ ಸಿಗಿದಾವೆ, ಎಸ್ ಟಿಗಿದಾವೆ, ಪರಿಶಿಷ್ಟ ಜಾತಿಗಿದಾವೆ, ಅಲ್ಪಸಂಖ್ಯಾತರಿಗಿದೆ, ದೇವರಾಜ ಭವನ ಇದೆ, ಒಕ್ಕಲಿಗರ ಭವನ ಇದೆ, ಲಿಂಗಾಯತರ ಭವನ ಇದೆ, ಅಂಬಿಗರ ಚೌಡಯ್ಯ ಭವನ ಇದೆ. ಅವ್ರವ್ರ ಪಾಲು ಅವ್ರು ಕೊಡ್ಬೇಕಲ್ಲ, ಕೊಡಿ ಸ್ವಾಮಿ, ಬೇಡ ಅನ್ನಲ್ಲ. ನೀವು ಈ ಥರ ಎತ್ತುಕಟ್ಟಿ ದಲಿತರ ಮೇಲೆ ದಲಿತರನ್ನೇ ಎತ್ತುಕಟ್ಟಿ ರಾಜಕೀಯ ಮಾಡಿದ್ರೆ ಇವತ್ತು ನಾಳೆ ದಿವಸ ನಾನು ಹೇಳಿದ್ನಲ್ಲ, ಮುಂಬರುವ ಜಿಲ್ಲಾ ಮುಂಬರುವ ಮಾರ್ಚ್ ಏಪ್ರಿಲ್ನಲ್ಲಿ ಚುನಾವಣೆಗೆ ಹೋಗಿ ಗೊತ್ತಾಗ್ತದೆ ಕಾಲೋನಿಗಳಲ್ಲಿ ನಿಮ್ಮನ್ನು ಪ್ರಶ್ನೆ ಮಾಡ್ತಾರೆ, ನಿಮ್ಮನ್ನು ಪ್ರಶ್ನೆ ಮಾಡ್ತಾರೆ, ಯಾಕೆ ಸಮಯ ನಾವು ಓಟ್ ಹಾಕಿದ್ವಲ್ಲ ನಮ್ಮ ಮೇಲೆ, ಯಾಕೆ ಸಮಯ ನಮ್ಮನ್ನ ಇಡೀ ನೀವು ಮಾತಾಡಿರುವುದು ಯಾವುದೋ ಒಂದು ವೇದಿಕೆ, ಯಾವುದೋ ಒಂದು ಕಾರ್ಯಕ್ರಮದಲ್ಲ, ಯಾವುದು ಕಾರ್ಯಕ್ರಮ? ಸರ್ಕಾರಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ತಾವು ಮಾತಾಡ್ ಮಾತಾಡಿರುವುದು. ಅಲ್ಲಿ ಎಷ್ಟು ಜನ ತಾಲೂಕು ಆಫೀಸರ್ಸ್ ಇದ್ದಾರೆ? ಆಫೀಸರ್ಸು ಹಿಂಗ್ ಹೊಡಿತಾರೆ ಚಪ್ಪಾಳೆ. ನಾವು ದೊಡ್ಡ ದರೋಡೆಗಾರರ? ನಾವು ನಾವು ದೊಡ್ಡ ದರೋಡೆಗಾರರ? ನಾವು ದರೋಡೆಗಾರರಲ್ಲ, ನಾವು ಹೋರಾಟಗಾರರು. ನೀವ್ ಯಾಕೆ ಮಾತಾಡಿದೀರಾ? ನೀವೇನಾದ್ರೂ ವಾಪಸ್ ತಗೊಳ್ಳಿಲ್ಲ, ಕ್ಷಮೆ ಕೋರ್ಲಿಲ್ಲ ಅಂದರೆ ನಡೆಯುವ ಚುನಾವಣೆಯಲ್ಲಿ ನಿಮ್ ದಮ್ಮು ತಾಕತ್ತಿದ್ರೆ ಹೇಳಿ, ಏ ಎಸ್ ಸಿ ಎಸ್ ಟಿ ಓಟೆ ನಮ್ಮ ನಮ್ಗೆ ಬೇಡ ಅಂತ ಹೇಳಿ ಮುಂದಿನ ಚುನಾವಣೆಯಲ್ಲಿ ನೀವು ಕ್ಯಾಂಡಿಡೇಟ್ಗಳಾಗ್ತೀರಾ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ? ನೀವ್ ಹೇಳಿ S C S T vote ನಮ್ಗೆ ಬೇಡ. ಈಗ ಏನ್ ಮಾತಾಡಿದ್ದೀರಾ? ದಲಿತ ಲೀಡರ್ಗಳು ಯಾವನಿಗೂ ದಿಗಿಲು ಬೀಳಲ್ಲ ಅಂದಿದ್ದೀರಾ. ನಾವೇನ್ ತಪ್ಪು ಮಾಡಿದೀವಿ? ಯಾವ ತಪ್ಪು ನೀವು ಕಂಡುಹಿಡಿದಿದ್ದೀರಾ? ಮಾಡಿ ನಿಂತ್ಕೊಂಡು ನಾನು ಎಸ್ ಎಲ್ ಸಿ ಓಟೆ ಬೇಡ ಅಂತ ಹೇಳಿ ನಾನು ನಾನು ಬೇಕಾದ್ರೆ ನಿಮ್ಮ
ಎಪ್ಪತ್ತರ ದಶಕದಲ್ಲಿ ಪ್ರಾರಂಭ ಆದಂಥ ದಲಿತ ಚಳುವಳಿಗೆ ತನ್ನದೇ ಆದಂತಹ ಚಾರಿತ್ರಿಕ ಹಿನ್ನೆಲೆ ಇದೆ. ದಲಿತ ಚಳುವಳಿ ಈ ನಾಡಿನಲ್ಲಿ ಇಲ್ಲವಾಗಿದ್ದರೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿಗೆ ನ್ಯಾಯ ಸಿಗುವಂಥದ್ದು ಕೇವಲ ಭ್ರಮೆ ಆಗಿತ್ತು. ಬೀದರ್ನಿಂದ ಹಿಡಿದು ಬೆಂಗಳೂರುವರೆಗೂ ಅನೇಕ ಜನ ಅಖಂಡ ಕೋಲಾರ Chikkaballapur ಜಿಲ್ಲೆಯ ಯಶಸ್ವಿ ನಾಯಕರು ಏನು ದಲಿತ ಚಳುವಳಿಯನ್ನು ಕಟ್ಟಿರ್ತಕ್ಕಂಥ Chintamani ದಿವಂಗತ ಎನ್ ಶಿವಣ್ಣ ಹಾದಿಯಾಗಿ ಗಡ್ಡಂ ವೆಂಕಟೇಶ್ ಅವರಾಗಿರ್ಬೋದು, ಎನ್ ಮುನ್ಸಾಮಣ್ಣ ಅವರಾಗಿರ್ಬೋದು, ಈ ರೀತಿಯಾಗಿ ರಾಜ್ಯದ ಅನೇಕ ಜನ ಹೋರಾಟದ ಫಲವಾಗಿ ಇವತ್ತು ದಲಿತ ಚಳುವಳಿಯಿಂದ ಸಮಾಜದ ಶೋಷಿತರಿಗೆ ಇವತ್ತು ನ್ಯಾಯವನ್ನು ಸಿಕ್ಕಿದೆ ಅಂತ ಹೇಳಿದ್ರೆ ಇವತ್ತು ದಲಿತ ಚಳುವಳಿಯಿಂದ ಮಾತ್ರ ಸಿಕ್ಕಿದೆ ಅನ್ನೋ ಮಾತನ್ನು ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಸ್ತಾ ಇದ್ದೇನೆ. Bagepalli ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಹಲವಾರು ಜನ ಈ ಕ್ಷೇತ್ರದಲ್ಲಿ ಅನೇಕ ಜನ ಶಾಸಕರು ರಾಜಕೀಯವಾಗಿ ಗೆದ್ದು ತಮ್ಮ ಅಧಿಕಾರದ ಅವಧಿಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಹಿಂದುಳಿದವರಿಗೆ ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಾರೆ ಹೊರತು ಯಾರು ಕೂಡ ಅನ್ಯಾಯವನ್ನು ಮಾಡಿಲ್ಲ. ಆದರೆ ಕಳೆದ ಹತ್ತು ವರ್ಷದಿಂದ ಈ ಕ್ಷೇತ್ರದಲ್ಲಿ ದಲಿತ ಚಳುವಳಿ, ದಲಿತ ಮುಖಂಡರನ್ನ ಷಡ್ಯಂತ್ರವಾಗಿ ಒಳಗೊಳಗೆ ತುಳಿಯುವಂಥ ಹುನ್ನಾರ, ದೊಡ್ಡ ಹುನ್ನಾರ ನಡೀತಾ ಇದೆ ಅನ್ನೋದನ್ನು ನಮಗೆ ಈಗೀಗ ಸಂಶಯ ಆಗ್ತಾ ಇದೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಪ್ರಜಾಸತ್ತಾತ್ಮಕ ಅಡಿಯಲ್ಲಿ ಸಂವಿಧಾನದ ಒಳಗಡೆ ನಾವು ಬದುಕ್ತಾ ಇರ್ತಕ್ಕಂಥವ್ರು ನಮಗೆ ಬೇಕಾಗಿರ್ತಕ್ಕಂಥ ಹಕ್ಕನ್ನು ಪಡೆಯಲಿಕ್ಕೆ ಒಂದು ನ್ಯಾಯಯುತವಾದಂಥ ಹೋರಾಟವನ್ನು ಮಾಡಿ ಪಡೆಯುವುದಕ್ಕೆ ಇದರ ಯಾರ ಪರ್ಮಿಷನ್ ಬೇಕಾಗಿಲ್ಲ. ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆ ನೋವಾಗಿದೆ ಅಂತೇಳಿ ಹೋರಾಟವನ್ನು ಮಾಡಿ ಪ್ರಶ್ನೆ ಮಾಡಿ ಇವತ್ತು ಭೂಮಿ ಇಲ್ಲ, ಸೂರು ಕೊಡಿಸಿ ಭೂಮಿ ಕೊಡಿಸಿ ಅಂತೇಳಿ ಇವತ್ತು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಕೂಡ ನಾವು ಸಂಘಟನೆಯಲ್ಲಿ ಕಟ್ಕೊಂಡಿರ್ತಕ್ಕಂಥವ್ರು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಕಾರಣ ಏನಂತ ಹೇಳಿದ್ರೆ, ಇವತ್ತು ಆಶ್ರಯ ಸಮಿತಿ ಅಧ್ಯಕ್ಷರು ಮಾನ್ಯ ಶಾಸಕರಿದ್ದೀರಿ, ಲ್ಯಾಂಡ್ ಟ್ರಿಬ್ಯುನಲ್ ಕಮಿಟಿ ಚೇರ್ಮನ್ ಮಾನ್ಯ ಶಾಸಕರಿರ್ತಾರೆ. ಸಮಾಜದಲ್ಲಿ ಯಾರು ಸೂರಿಲ್ವೋ, ಯಾರು ಭೂಮಿ ಇಲ್ವೋ, ಯಾರು ಆಶ್ರಯ ಇಲ್ವೋ ಅವರು ನ್ಯಾಯವನ್ನು ಕೇಳ್ತಾರೆ, ಪಡೀಲಿಕ್ಕೆ.